ಎಲ್ಲೂ ಬರ್ತಾ ಇಲ್ಲ ಗುಜಾ ಕುಣಿಸ್ಕೊಂಡು ಮತ್ತೆ ಬಿಳಿ ಶರ್ಟ್ ಹಾಕೊಂಡು ಯಾಕೆ ಕಾಣಿಸ್ಕೊಳ್ಬೇಕಂದ್ರೆ ಮತ್ತೆ ಇನ್ನೊಂದು ಚುನಾವಣೆಗೆ ನಿಲ್ಲೋ ಆಸೆ ಇದ್ರೆ ಏನೇನಪ್ಪ ಆಗೋಯ್ತು ಅಂತೇಳಿ ಮದ್ವೆಗೂ ಹೋಗೋಣ ಸಾವುಗೂ ಹೋಗೋಣ ಪಿತಿಗೂ ಹೋಗೋಣ ರಥೋತ್ಸವಕ್ಕೂ ಹೋಗೋಣ ಏನಪ್ಪಾ ಚೆನ್ನಾಗಿದೆ ಚೆನ್ನಾಗಿದೆಯಾ ಅಂತ ಸಾಧ್ಯವೇ ಇಲ್ಲ ಜೀವನದಲ್ಲಿ ಚುನಾವಣೆ ಸೋತಿದ್ರೆ ನಾನು ಹೆದರ್ತಾರೆ ನಾಲ್ಕು ಆಗಿತ್ತು ಐನೇದು ಅನ್ಸೋರು ಬದುಕಿನಲ್ಲಿ ಸೋತು ಏನ್ ಬದುಕಿನಲ್ಲಿ ಸೋದು ಅಂದ್ರೆ ನಂಬಿಕೆ ದ್ರೋಹ ಚುನಾವಣೆ ಅನ್ಸೋಲೋದು ಹೆಚ್ಚಿಗೆ ಓಟ್ ಯಾರು ಅಂದ್ರೆ ಅವ್ರು ಗೆಲ್ತಾರೆ ಕಡಿಮೆ ಓಟ್ ಬಂದವರು ಸೋತಾರೆ ಆದ್ರೆ ಜೊತೆಯಲ್ಲೇ ಇದ್ದವರು ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತವ್ರು ಎಲ್ಲ ಸರಿ ಅಂತ ಹೇಳಿದವರು ಇನ್ಯಾರು ಮಾಡಕ್ ಸಾಧ್ಯ ಅಂತ ಹೇಳಿದವರು ಗೊತ್ತೇ ಆಗಲಿಲ್ಲ ಕೌಂಟಿಂಗ್ ಆದ ತಿಂಗಳ ತಿಂಗಳಾದ್ಮೇಲೆ ಒಂದೊಂದೇ ವರ್ತಮಾನಗಳ ಗಾಡಿಯಲ್ಲಿ ಅಂತ ಈ ಮಹಾನ್ಭಾವ ಹೀಗೆ ಆದ್ರಿಂದ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ಬೇಕಲ್ಲ ಮೊದಲನೇದಾಗಿ ವೆಂಕಟಮುನಿ ಅಣ್ಣನಿಗೆ ಅವರಿಬ್ಬರು ಸಹೋದರರಿಗೆ ತೀರ್ಕೊಂಡಿರ್ತಕ್ಕಂಥ ತಿಮ್ಮರಾಯಪ್ಪನವ್ರಿಗೆ ಮೂರು ಜನ ನನ್ನ ಅಕ್ಕಂದರಿಗೆ ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅವ್ರ ಕುಟುಂಬಕ್ಕೆ ನನ್ನ ಹೃದಯಪೂರ್ವಕ ಅನಂತ ಅನಂತ ಕೋಟಿ ಕೋಟಿ ನಮಸ್ಕಾರಗಳು ಎರಡನೇದಾಗಿ ಯೋಗ್ಯತೆ ಇದ್ದವನು ಯೋಗ್ಯತೆ ಇಲ್ಲದವನು ಇಂತಹ ಒಂದು ಪುಣ್ಯ ಕೆಲಸಕ್ಕೆ ಅನಿಲ್ ರವರು ಜವಾಬ್ದಾರಿ ತಗೊಂಡು ಮುಂದೆ ನಿಂತಿರುವನ್ನೆಲ್ಲ ತಗೊಂಡು ಇಡೀ ಕಾರ್ಯಕರ್ತರ ಸಮೂಹವನ್ನು ಸೇರಿಸಿಕೊಂಡು ನನ್ನನ್ನು ಕಲಿಸಿದ್ರಿ ನಿಮಗೆ ಕೋಟಿ ಕೋಟಿ ನಮಸ್ಕಾರ ಮೂರನೇದಾಗಿ ಒಳ್ಳೇದೇ ಮಾಡಿದ್ನೋ ಕೆಟ್ಟದ್ದೇ ಮಾಡಿದ್ನೋ ಕೆಲವರು ನನ್ನನ್ನೇ ಸರ್ವಸ್ವಾರ್ಥ ನಂಬ್ಕೊಂಡು ನಿಂತು ಅವರಿಗೆ ನನ್ನ ಕೋಟಿ ಕೋಟಿ ನಮಸ್ಕಾರ ಅಲ್ಲ ನಾಲ್ಕನೇವರು ಒಬ್ಬರುತ್ತಾರೆ ಊಟಕ್ಕೆ ಕರೆದು ವಿಷ ಹಾಕದವರು ಮೇಲೆ ಕೈ ಹಾಕಿ ಬೆನ್ನಿಗೆ ಜತೆಯಲ್ಲೇ ಇದ್ದು ನಡೆಯುವಾಗ ಕಾಲಿಗೆ ಅಡ್ಡ ಇಟ್ಟು ಜೀವಿಸಿದವರು ದೇವರಿಗೆ ನಮಸ್ಕಾರ ಮಾಡಕ್ಕೆ ಮಲಗಿದ್ದಾಗ ಕತ್ತಿಗೆ ಕತ್ತಿ ಇಟ್ಟವರು ಅವರಿಗೆ ಎಲ್ಲರಿಗಿಂತಲೂ ಜಾಸ್ತಿ ಕೃತಜ್ಞತೆಗಳನ್ನು ಅರ್ಪಿಸಿ ಭಗವಂತ ಇವರನ್ನ ಕಾಪಾಡಪ್ಪ ಅವ್ರಿಗೆ ಶಕ್ತಿ ಕೊಡಪ್ಪ ನಮ್ಮಂತ ದುಷ್ಟರನ್ನ ಅವ್ರು ಮಂಥನ ಮಾಡ್ತಾ ಹೋಗ್ಲಿ ಈ ದೇಶ ಚೆನ್ನಾಗಿದೆ ಅಂತ ಇನ್ನೇನು ಹೇಳಬೇಕು ನಾನು ಯಾರೊಬ್ಬರ ಹೆಸರು ನಾನು ನನಗೆ ಬರೋ ಆಸೆ ಇಲ್ಲ ಇನ್ನೊಂದು ಸಾರ್ವಜನಿಕವಾಗಿ ಕಾಣಿಸ್ಕೊಡೋ ಆಸೆ ಇಲ್ಲ ಅನಿಲವ್ರು ಫೋನ್ ಮಾಡಿ ಹೇಳಿದ್ರು ಅದೇ ಅಣ್ಣನ ಇಡೀ ಕುಟುಂಬ ಬರುತ್ತೆ ಎಷ್ಟೋ ಜನ ನನ್ಗೆ ಪ್ರಾಣ ಬಿಟ್ಟವರೆಲ್ಲ ಸ್ನೇಹಿತರೆಲ್ಲ ಕಾಣ್ತಾರೆ ಮುಖನಾದ್ರೂ ನೋಡಬಹುದು ಕಡೆ ಪಕ್ಷ ನಾನೆಲ್ಲರೂ ನೋಡಕ್ಕಾಗದೆ ಹೋದ್ರೆ ನನ್ನ ಮುಖವನ್ನಾದರೂ ನೀವೆಲ್ಲ ನೋಡಕ್ಕಾಗುತ್ತೆ ಅವತ್ತು ಏನೇನಾಗಿರ್ತೋ ಏನಿರ್ತವೋ ಎಲ್ ಸತ್ತೋಗ್ತೀವೋ ಯಾಕೆ ಯಾರು ಗೊತ್ತಾಗ ಇವೆಲ್ಲ ಯೋಚನೆ ಮಾಡಿ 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 ರಾತ್ರಿಯೆಲ್ಲ ಯೋಚನೆ ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬಾರ್ದು ಯಾರೊಬ್ಬರು ವಿಷಯ ಹೇಳಬಾರ್ದು ಕಹಿ ಇರಬಾರ್ದು ವಿಷಯ ಇರಬಾರ್ದು ಸತ್ಯ ಹೇಳಲೇಬೇಕು ಸತ್ಯ ಹೇಳ ಕಹಿ ಆಗುತ್ತೆ ನೀವು ಹೇಳಿದ್ರಿ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಅದೊಂದು ಹೇಳಿ ಮುಗಿಸ್ಬಿಟ್ಟಿನ ಹೊಡ್ಕೊಳ್ಳೋಣ